ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ತೊಗೊಂಡು ಬಂದಿದ್ದೀನಿ. ಸೊ ಇದು ನಿಮಗೆ TET ಪರೀಕ್ಷೆಯಲ್ಲೂ ಕೂಡ ಕೇಳ್ತಾರಲ್ವ, ಕನ್ನಡ ಬೋಧನಾಶಾಸ್ತ್ರ ಹಾಗೆಯೇ ಸಮಾಜ ಬೋಧನಾಶಾಸ್ತ್ರ ಅಂತ ಹೇಳ್ಬಿಟ್ಟು ನಿಮಗೆ ಸಬ್ಜೆಕ್ಟ್ ಇರುತ್ತೆ, ಬೇರೆ ಬೇರೆ ಸಬ್ಜೆಕ್ಟು. ಸೊ TET ಆಗಿರಬಹುದು, GPSTR ಮತ್ತು HSTRಗೂ ಕೂಡ ಇದು ಕನ್ನಡ ಬೋಧನಾಶಾಸ್ತ್ರ ಬಹಳನೇ ಅನುಕೂಲ ಆಗುತ್ತೆ ನಿಮಗೆ, ಇಂಪಾರ್ಟೆಂಟ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇವತ್ತು ಒಂದಷ್ಟು ಪ್ರಮುಖ MCQ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ ನೋಡಿ, ಭಾಷಾ ಕಲಿಕೆಯ ಪ್ರಾರಂಭ ಮತ್ತು ಅದು ಬಲಗೊಳ್ಳುವುದು ಭಾಷಾ ಬೋಧನೆಯ ಈ ತತ್ವಗಳಿಂದ ಅಂತ ಕೇಳಿದ್ದಾರೆ. ಅಂದರೆ ಭಾಷಾ ಬೋಧನೆ ಪ್ರಾರಂಭ ಆಗೋದು ಹಾಗೆಯೇ ಆ ಒಂದು ಭಾಷಾ ಕಲಿಕೆ ಬಲಗೊಳ್ಳುವುದು ಯಾವ ತತ್ವಗಳಿಂದ, ಭಾಷಾ ಬೋಧನೆ ಯಾವ ತತ್ವಗಳಿಂದ ಆಗತ್ತೆ ಅಂತ ಹೇಳಿಬಿಟ್ಟು ಇದಕ್ಕೆ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಅನುಕರಣ ತತ್ವ, ಅಭ್ಯಾಸ ತತ್ವ, ಸಿದ್ಧತಾ ತತ್ವ, ಅಭ್ಯಾಸ ತತ್ವ, ಸಿದ್ಧತಾ ತತ್ವ, ಅನುಕರಣ ತತ್ವ, ಅನುಕರಣ ತತ್ವ, ಪುನರ್ಬಲನ ತತ್ವ ಅಂತ ನಾಲ್ಕು ಆಯ್ಕೆಗಳಿದ್ದಾವೆ. ಇದಕ್ಕೆ ಸರಿಯಾದ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಸಿದ್ಧತಾ ತತ್ವ ಹಾಗೆ ಅಭ್ಯಾಸ ತತ್ವ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯವು ಈ ರೀತಿಯಾಗಿದೆ ಅಂತ ಕೇಳಿದ್ದಾರೆ. ನಿರಂತರ ಹಾಗೆ ವ್ಯಾಪಕ ಮೌಲ್ಯಮಾಪನದ ಆಶಯ ಯಾವ ರೀತಿಯಾಗಿರತ್ತೆ ಅಂತ. ಸೊ ಆಯ್ಕೆ 1, ವಿದ್ಯಾರ್ಥಿಗಳ ಕಲಿಕೆಯ ಆಸಕ್ತಿ ಮತ್ತು ಅಭಿರುಚಿಯನ್ನು ನಿರಂತರವಾಗಿ ಅಳೆಯುವುದು. ಆಯ್ಕೆ 2, ಪರೀಕ್ಷೆ ಮತ್ತು ಕಿರು ಪರೀಕ್ಷೆ ನಡೆಸಿ ನಿರಂತರವಾಗಿ ಮೌಲ್ಯಮಾಪನ ಮಾಡುವುದು. ಆಯ್ಕೆ 3, ನಿರ್ದಿಷ್ಟಪಡಿಸಿದ ಪಠ್ಯ ವಿಷಯದ ಮೇಲೆ ಹಂತ ಹಂತವಾಗಿ ಪರೀಕ್ಷೆಗಳನ್ನು ನಡೆಸುವುದು. ಆಯ್ಕೆ 4, ವಿದ್ಯಾರ್ಥಿಗಳ ಕಲಿಕಾ ಚಟುವಟಿಕೆ, ಸಹಪಠ್ಯ ಚಟುವಟಿಕೆ ಮತ್ತು ಸಹಜ ವರ್ತನೆಗಳನ್ನು ನಿರಂತರವಾಗಿ ಗಮನಿಸುವುದು ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಡಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನಿರಂತರ ಮತ್ತು ವ್ಯಾಪಕ ಮೌಲ್ಯಮಾಪನದ ಆಶಯ ವಿದ್ಯಾರ್ಥಿಗಳ ಕಲಿಕಾ ಚಟುವಟಿಕೆ, ಸಹಪಠ್ಯ ಚಟುವಟಿಕೆ ಮತ್ತು ಸಹಜ ವರ್ತನೆಗಳನ್ನು ನಿರಂತರವಾಗಿ ಅಬ್ಸರ್ವ್ ಮಾಡೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮೂರನೇ ಪ್ರಶ್ನೆ, ತರಗತಿಯಲ್ಲಿ ಉದ್ಭವಿಸುವ ತಕ್ಷಣದ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಅಥವಾ ಪರಿಹರಿಸೋದಕ್ಕೆ ಶಿಕ್ಷಕನು ಕೈಗೊಳ್ಳಬಹುದಾದ ಸಂಶೋಧನೆ ಯಾವುದು ಅಂತ. ಒಂದು ಕ್ಲಾಸ್ ರೂಮ್ ಅಂತಂದಮೇಲೆ ಹಲವಾರು ರೀತಿಯಂತಹ ಸಮಸ್ಯೆಗಳಿರುತ್ತಲ್ಲ, ಸೊ ಅಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಶಿಕ್ಷಕನು ಕೈಗೊಳ್ಳಬಹುದಾದ ತಕ್ಷಣದ ಸಮಸ್ಯೆ ಅಥವಾ ಸಂಶೋಧನೆ ಏನು ಅಂತ ಕೇಳಿದ್ದಾರೆ. ಆಯ್ಕೆಗಳನ್ನು ನೋಡಿ, ಶೈಕ್ಷಣಿಕ ಸಂಶೋಧನೆ, ಪ್ರಾಯೋಗಿಕ ಸಂಶೋಧನೆ, ಕ್ರಿಯಾ ಸಂಶೋಧನೆ, ವೈಜ್ಞಾನಿಕ ಸಂಶೋಧನೆ. ಏನಾಗಿರ್ಬೋದು ಹಾಗಾದ್ರೆ ಆನ್ಸರು? ನೀವು ಗೆಸ್ ಮಾಡ್ತಿದ್ದೀರಾ ಅಲ್ವಾ? ಎಸ್, ಆಪ್ಷನ್ ಸಿ ಕ್ರಿಯಾ ಸಂಶೋಧನೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ನಾಲ್ಕನೇ ಪ್ರಶ್ನೆ, ವ್ಯಾಕರಣದಿಂದ ಪದಸಿದ್ಧಿ, ಪದಸಿದ್ಧಿಯಿಂದ ಅರ್ಥ, ಅರ್ಥದಿಂದ ತತ್ವಜ್ಞಾನ, ತತ್ವಜ್ಞಾನದಿಂದ ಮಾನವರು ಬಯಸುವ ಮೋಕ್ಷ ದೊರೆಯುತ್ತದೆ ಎಂದು ವ್ಯಾಕರಣದ ಮಹತ್ವವನ್ನು ಸಾರಿದವರು ಯಾರು ಅಂತ. ಸೊ ಈ ರೀತಿಯಂತಹ ಒಂದು ಹೇಳಿಕೆಯನ್ನು, ವ್ಯಾಕರಣದ ಸಾರವನ್ನು, ಮಹತ್ವವನ್ನು ಹೇಳಿದವರು ಯಾರು ಅಂತ ಕೇಳಿದ್ದಾರೆ. ಆಯ್ಕೆಗಳು ನೋಡಿ, ಭಟ್ಟಕಳಂಕ, ನಾಗವರ್ಮ, ಕೇಶಿರಾಜ, ತೀನಂ ಶ್ರೀಕಂಠಯ್ಯ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು ಹಾಗಾದರೆ? ಆಪ್ಷನ್ ಸಿ ಕೇಶಿರಾಜ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಐದನೇ ಪ್ರಶ್ನೆ, ಇದು ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದ ಅಂಶ ಅಂತ ಕೇಳಿದ್ದಾರೆ. ಯಾವುದು ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂತಹ ಒಂದು ಅಂಶ ಅಂತ ನೋಡಿ. ಇಲ್ಲಿ ಆಯ್ಕೆಗಳೇನಿದೆ, ಭಾಷೆಯು ಜೈವಿಕ ಹಾಗೂ ಸಾಮಾಜಿಕ ಪ್ರಭಾವದಿಂದ ರೂಪುಗೊಳ್ಳುತ್ತದೆ, ಭಾಷೆಯು ಅವಶ್ಯಕತೆಗೆ ಅನುಗುಣವಾಗಿ ರೂಪುಗೊಳ್ಳುತ್ತದೆ, ಭಾಷೆಯು ಸ್ವೀಕೃತ ಮತ್ತು ಉತ್ಪಾದಕ ಗುಣ ಹೊಂದಿದೆ. ಆಪ್ಷನ್ ಡಿ ಭಾಷೆಯು ದೈವಿ ಶಕ್ತಿಯನ್ನ ಹೊಂದಿದ್ದು ಪ್ರತಿಯೊಬ್ಬರೂ ಸಹಜವಾಗಿ ಮಾತನಾಡುವುದಾಗಿದೆ ಅಂತ ಇದೆ. ಸೊ ಇದಕ್ಕೆ ಏನಿರ್ಬೋದು ಹಾಗಾದ್ರೆ ಆನ್ಸರು? ಆಪ್ಷನ್ ಡಿ ಭಾಷೆ ಅಂತಕ್ಕಂಥದ್ದು ದೈವಿ ಶಕ್ತಿಯನ್ನ ಹೊಂದಿದೆ, ಹಾಗೆಯೇ ಪ್ರತಿಯೊಬ್ಬರು ಕೂಡ ಸಹಜವಾಗಿ ಮಾತನಾಡುವಂತಹ ಒಂದು ಅಂಶ ಆಗಿರುವಂಥದ್ದು. ಸೊ ಹಾಗಾಗಿ ಭಾಷೆಯ ಮೂಲ ಸ್ವರೂಪಕ್ಕೆ ವ್ಯತಿರಿಕ್ತವಾದ ಅಂಶ ಅಂತ ಅಂದಾಗ ನೀವು ಆಪ್ಷನ್ ಡಿನ ಸೆಲೆಕ್ಟ್ ಮಾಡಬೇಕಾಗಿತ್ತು. ಓಕೆ, ನೆಕ್ಸ್ಟು ಆರನೇ ಪ್ರಶ್ನೆ, ಭಾಷೆಯ ಕಲಿಕೆಯಲ್ಲಿ ವಾಕ್ಯ ಪದ್ಧತಿ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ನಾವು ಭಾಷೆಯನ್ನು ಕಲಿಬೇಕಾದ್ರೆ ವಾಕ್ಯಗಳ ಮುಖಾಂತರ, ವಾಕ್ಯಗಳನ್ನ ರಚನೆ ಮಾಡೋದ್ರ ಮುಖಾಂತರ ಯಾವುದೇ ರೀತಿಯಂತಹ ಭಾಷೆಯನ್ನು ನಾವು ಕಲಿತೀವಿ. Not only Kannada, English ಕೂಡ ನಾವು ಮಾತನಾಡೋದಕ್ಕೆ ಬರಬೇಕು, ಮಾತಾಡೋಕೆ ಕಲಿಬೇಕು ಅಂತಂದರೆ ಮೊದಲಿಗೆ ನಾವು ಸೆಂಟೆನ್ಸ್ ಫಾರ್ಮೇಷನ್ನ ನಾವು ಕಲಿತಾ ಹೋಗ್ತೀವಲ್ವ. ಸೊ ಹಾಗೆ ಇಲ್ಲಿ ವಾಕ್ಯ ಪದ್ಧತಿ ಅಂತ ಅಂದರೆ ಏನು ಅಂತ ಕೇಳಿದ್ದಾರೆ ನೋಡಿ. ಇಲ್ಲಿ ಆಯ್ಕೆ 1 ವಾಕ್ಯಗಳ ಸರಣಿ ರೂಪವನ್ನು ಅರ್ಥ ಮಾಡಿಸುವುದು, ಆಯ್ಕೆ 2 ಸಂಭಾಷಣೆಯ ಮೂಲಕ ಸರಳವಾದ ವಾಕ್ಯಗಳನ್ನು ಬಳಸುವ ಪದ್ಧತಿ, ಆಯ್ಕೆ 3 ಅರ್ಥಪೂರ್ಣ ವಾಕ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಓದಿ ಕಲಿಸುವುದು, ಆಯ್ಕೆ 4 ಸರಳವಾದ ಪದಗಳನ್ನು ಜೋಡಿಸುತ್ತಾ ಓದುವ ಪದ್ಧತಿ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆರನೆಯ ಪ್ರಶ್ನೆಗೆ ಉತ್ತರ ಆಪ್ಷನ್ ಸಿ ಅರ್ಥಪೂರ್ಣ ವಾಕ್ಯಗಳನ್ನು ಮಕ್ಕಳಿಗೆ ಪರಿಚಯಿಸುತ್ತಾ ಓದಿ ಕಲಿಸುವುದು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಮಾನವನು ವಸ್ತುಗಳ ಮತ್ತು ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನು ಅನುಕರಿಸಲು ಮಾಡಿದ ಪ್ರಯತ್ನವೇ ಭಾಷೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವರು ಯಾರು ಅಂತ ಕೇಳಿದ್ದಾರೆ. ಈ ಒಬ್ಬ ವ್ಯಕ್ತಿಯ ಪ್ರಕಾರ ಭಾಷೆ ಅಂತ ಹೇಳಿದ್ರೆ ಮಾನವ ಅಂದ್ರೆ ನಾವೆಲ್ಲರೂ ಏನಿದ್ದೀವಿ, ವಸ್ತುಗಳ ಮತ್ತೆ ಪ್ರಾಣಿ ಪಕ್ಷಿಗಳ ಶಬ್ದಗಳನ್ನ ಅನುಕರಣೆ ಮಾಡೋದಕ್ಕೆ ಮಾಡಿದಂತಹ ಒಂದು ಪ್ರಯತ್ನವನ್ನ ಭಾಷೆ ಅಂತ ಹೇಳಿ ಈ ವ್ಯಕ್ತಿ ಹೇಳಿದ್ದಾರೆ. ಸೊ ಯಾರು ಆ ರೀತಿ ಹೇಳಿದ್ದು ಅಂತ 4 ಆಯ್ಕೆಗಳ ಮುಖಾಂತರ ನೋಡ್ತಾ ಹೋಗೋಣ. ಆಯ್ಕೆ 1 ನಾಯಿರಿ, ಆಯ್ಕೆ 2 ಭಟ್ಟಕಳಂಕ, ಆಯ್ಕೆ 3 ಲಿಬ್ನಿಜ್, ಆಯ್ಕೆ 4 ದಂಡಿ ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಏಳನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಲಿಬ್ನಿಜ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು 8ನೇ ಪ್ರಶ್ನೆ, ಓದುವಿಕೆ ಒಂದು ಆಲೋಚನಾ ಕ್ರಿಯೆಯಾಗಿರುತ್ತದೆ ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. 8ನೇ ಪ್ರಶ್ನೆ. ಸೊ ಆಯ್ಕೆ ಏನಿದೆ? ಮಾನಸಿಕ ಸಿದ್ಧತೆ, ಆಸಕ್ತಿ, ಪ್ರಚೋದನೆ, ಮಾನಸಿಕ ಏಕಾಗ್ರತೆ, ಅರ್ಥಗ್ರಹಿಕೆ, ಕಲ್ಪನೆ, ಸ್ಮರಣೆ ಮತ್ತು ಯೋಚನಾ ಕೌಶಲ ಸಮನ್ವಯಗೊಂಡಿರುತ್ತದೆ. ಇದು ಆಯ್ಕೆ 1. ಆಯ್ಕೆ 2, ಮಾನಸಿಕ ಸಿದ್ಧತೆ, ದೈಹಿಕ ಸಾಮರ್ಥ್ಯ, ಆಸಕ್ತಿ, ಸಾಮರ್ಥ್ಯ ಆಧಾರಿತ ಓದುವಿಕೆ, ಯೋಚನಾ ಲಹರಿ ಒಳಗೊಂಡಿರುವುದು ಆಯ್ಕೆ 2. ಆಯ್ಕೆ 3, ಅರ್ಥಗ್ರಹಣ, ಕಣ್ಣಿನ ದೃಷ್ಟಿ, ಪದಬಂಧ, ಕಲಿಕೆಯಲ್ಲಿ ಆಸಕ್ತಿ, ಮನೋವೈಜ್ಞಾನಿಕ ಅಂಶಗಳ ಸಮ್ಮಿಲನವಾಗಿರುವುದು. ಇದು ಆಯ್ಕೆ 3. ಆಯ್ಕೆ 4, ಲಿಪಿಗಳು ಯಾಂತ್ರಿಕವಾಗಿ ನೇತ್ರಗಳ ಮೂಲಕ ಪ್ರವೇಶಿಸಿ ಸೃಜನಶೀಲತೆಯನ್ನು ಉಂಟು ಮಾಡುವ ಒಂದು ಮಾನಸಿಕ ಕ್ರಿಯೆ ಅಂತ ಹೇಳಿದ್ದಾರೆ. 8ನೇ ಪ್ರಶ್ನೆ, ಓದುವಿಕೆ ಮತ್ತೆ ಆಲೋಚನಾ ಕ್ರಿಯೆಯಾಗಿರುತ್ತದೆ ಅಂತ ಅಂದ್ರೆ ಅಂತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದ್ರೆ ಆಪ್ಷನ್ ಎ, ಮಾನಸಿಕ ಸಿದ್ಧತೆ, ಆಸಕ್ತಿ, ಪ್ರಚೋದನೆ, ಹಾಗೆ ಮಾನಸಿಕ ಏಕಾಗ್ರತೆ, ಅರ್ಥಗ್ರಹಿಕೆ. ಇನ್ನು ಕಲ್ಪನೆ, ಸ್ಮರಣೆ ಮತ್ತು ಯೋಚನಾ ಕೌಶಲ ಸಮನ್ವಯಗೊಂಡಿರುತ್ತದೆ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 9ನೇ ಪ್ರಶ್ನೆ ನೋಡಿ, ಪರಿಣಾಮಕಾರಿ ಮತ್ತು ಯಶಸ್ವಿ ತರಗತಿ ಬೋಧನೆಗೆ ಯೋಜನೆಯ ಹಂತಗಳ ಕ್ರಮಬದ್ಧ ವಿಧಾನ ಏನು ಅಂತ. ಸೊ ಎಫೆಕ್ಟಿವ್ ಆಗಿ ನಾವು ಕ್ಲಾಸ್ ಮಾಡಬೇಕು, ಯಶಸ್ವಿ ಆಗಬೇಕು ನಾವು ಮಾಡಿರುವಂತಹ ಒಂದು ಬೋಧನೆ ಅಂತಂದರೆ ಆ ಒಂದು ಹಂತಗಳ ಕ್ರಮಬದ್ಧವಾದ ವಿಧಾನ ಯಾವುದು, ಯಾವ ಹಂತಗಳನ್ನು ನಾವು ಒಳಗೊಂಡಿರಬೇಕು ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಬೆಳವಣಿಗೆಯ ಹಂತ, ಗುರಿ ನಿರೂಪಣೆ ಹಂತ, ಪೂರ್ವ ಸಿದ್ಧತಾ ಹಂತ, ಗೃಹ ಕೆಲಸ, ಪುನರಾವರ್ತನೆ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ ನೋಡಿ, ಇಲ್ಲಿ ಆ ಸಂಕೇತಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಇರೋ ಪ್ರಶ್ನೆ ಸಂಖ್ಯೆ 9, ಇದಕ್ಕೆ ಆಪ್ಷನ್ ಸಿ. ಆಪ್ಷನ್ ಸಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಇದನ್ನು ನಾವು ಮ್ಯಾಚ್ ಮಾಡ್ತಾ ಹೋಗೋಣ. ಆಪ್ಷನ್ ಸಿ ಅಲ್ಲಿ ಮೊದಲಿಗೆ ಪೂರ್ವ ಸಿದ್ಧತೆ ಅಂತ, ಪೂರ್ವ ಸಿದ್ಧತಾ ಹಂತ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಪೂರ್ವ ಸಿದ್ಧತಾ ಹಂತ. ಇನ್ನು ಎರಡನೇದು ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಗುರಿ ನಿರೂಪಣೆ ಅಂತ ಕೊಟ್ಟಿದ್ದಾರೆ. ಎರಡನೇದು ಗುರಿ ನಿರೂಪಣೆ. ಇನ್ನು ಮೂರನೇದು ಬೆಳವಣಿಗೆಯ ಹಂತ. ಹಾಗೆ ನಾಲ್ಕನೇದು ಏನು ಕೊಟ್ಟಿದ್ದಾರೆ, ನಾಲ್ಕನೇದು ಜೆ ಪುನರಾವರ್ತನೆ. ಹಾಗೇನೆ ಐದನೇದು ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಗೃಹ ಕೆಲಸ ಅಂತಂದ್ರೆ ಹೋಮ್ವರ್ಕ್, ಮನೆ ಕೆಲಸ. ಸೊ ಹೌದಲ್ವಾ, ಮೊದಲಿಗೆ ನಾವೇನು ಮಾಡ್ತೀವಿ, ಪೂರ್ವ ಸಿದ್ಧತಾ ಹಂತ, ಅದಾದ್ಮೇಲೆ ಗುರಿ ನಿರೂಪಣೆ, ಅದಾದ್ಮೇಲೆ ಬೆಳವಣಿಗೆಯ ಹಂತ, ಆಮೇಲೆ ಪುನರಾವರ್ತನೆ, ಗೃಹ ಕೆಲಸ. ಇಷ್ಟು ಹಂತಗಳನ್ನ ನಾವು ನಮ್ಮ ತರಗತಿಯಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ಒಂದು ತರಗತಿ ಎಫೆಕ್ಟಿವ್ ಆಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ, ಮಾತು ಎಂದರೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಮಾತು ಅಂತಂದ್ರೆ ಏನು ಅಂತ ಇಲ್ಲಿ ಆಪ್ಷನ್ ಎ ಸುಲಭವಾಗಿ ಎಲ್ಲರಿಗೂ ಅರ್ಥವಾಗುವಂತೆ ಮಾತನಾಡುವುದು, ಜನರೊಂದಿಗೆ ಬೆರೆತು ವ್ಯವಹರಿಸುವುದು, ಪದಗಳು ಮತ್ತು ವಾಕ್ಯಗಳ ರೂಪದಲ್ಲಿ ಪರರಿಗೆ ಅರ್ಥ ಮಾಡಿಸುವುದು, ಮನಸ್ಸಿನ ಭಾವನೆ, ಆಲೋಚನೆ ಮತ್ತು ಅಭಿಪ್ರಾಯಗಳನ್ನ ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಪ್ರಕಟಿಸುವುದು ಅಂತ ಇದೆ. ಸೊ 10ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಡಿ ಮನಸ್ಸಿನ ಭಾವನೆ, ಆಲೋಚನೆ ಹಾಗೆ ಅಭಿಪ್ರಾಯ. ನಮ್ಮ ಮನಸ್ಸಲ್ಲಿ ಏನು ಆಲೋಚನೆಗಳಿರುತ್ತೋ, ನಾವು ಏನು ಭಾವಿಸ್ಕೊಂಡಿರ್ತೀವೋ, ನಮ್ಮ ಅಭಿಪ್ರಾಯಗಳೇನಿದಾವೋ ಅದನ್ನು ಅರ್ಥಪೂರ್ಣವಾಗಿ, ಸುಸಂಬದ್ಧವಾಗಿ, ಶಾಬ್ದಿಕವಾಗಿ ಪ್ರಕಟಣೆ ಮಾಡುವುದೇ ಮಾತು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಮಾತು ಅಂತಂದ್ರೆ option D is the right answer. Next ನೋಡಿ ಇಲ್ಲಿ 11ನೇ ಪ್ರಶ್ನೆ, ಪದ್ಯ ಬೋಧನೆಯ ಮುಖ್ಯ ಗುರಿಗಳಲ್ಲಿ ಇದು ಒಂದು ಅಂತ ಕೇಳಿದ್ದಾರೆ. ಸೊ ಪದ್ಯ ಬೋಧನೆ ಮಾಡಬೇಕಾದ್ರೆ ಒಂದಷ್ಟು ಗುರಿಗಳಿರುತ್ತೆ ಅಲ್ವಾ? ಸೊ ಆ ಗುರಿಗಳಲ್ಲಿ ಈ ಕೆಳಗೆ ಕೊಟ್ಟಿರ್ತಕ್ಕಂತಹ ಆಯ್ಕೆಗಳಲ್ಲಿ ಒಂದಿದೆ, ಅದು ಯಾವುದು ಅಂತ ನಾವು ಹೇಳಬೇಕಾಗುತ್ತೆ. ನೋಡಿ, ಆಯ್ಕೆ 1 ಅರ್ಥಗ್ರಹಿಕೆ ಮತ್ತು ಶಬ್ದ ಭಂಡಾರ ಹೆಚ್ಚಿಸುವುದು. ಆಯ್ಕೆ 2 ಅಧ್ಯಯನಶೀಲತೆ ಮತ್ತು ಕಲಾಭಿನಯ ಸಾಮರ್ಥ್ಯ ಬೆಳೆಸುವುದು. ಆಯ್ಕೆ 4 ರಸಸ್ವಾದನೆ ಹಾಗೆ ಸೌಂದರ್ಯ ಪ್ರಜ್ಞೆ ಬೆಳೆಸುವುದು. ಆಯ್ಕೆ 4 ಸಾಹಿತ್ಯಾಭಿರುಚಿ ಮತ್ತು ಸೃಜನಶೀಲತೆಯನ್ನು ಬೆಳೆಸುವುದು ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ಆಪ್ಷನ್ ಸಿ ರಸಸ್ವಾದನೆ ಮತ್ತು ಸೌಂದರ್ಯ ಪ್ರಜ್ಞೆ ಬೆಳೆಸುವುದು ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ಎಷ್ಟೆಷ್ಟೋ ಜನ ಆಪ್ತರು ಬಂದು ಈ ಕೆಲಸವನ್ನು ಖಂಡಿತವಾಗಿ ಮಾಡಬೇಡ ಅಂತ ಅವನಿಗೆ ಹೇಳಿದ್ರು, ಆದರೆ ಅವನು ಒಬ್ಬರ ಮಾತಿಗೂ ಕಿವಿಗೊಡದೆ ತನ್ನ ದಾರಿಯನ್ನ ಹಿಡಿದನು. ಈ ವಾಕ್ಯವು ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಮಿಶ್ರವಾಕ್ಯ, ವಾಕ್ಯ ಪರಿವರ್ತನೆ, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಇದು ಬಂದು ಸಂಯೋಜಿತ ವಾಕ್ಯಕ್ಕೆ ಉದಾಹರಣೆಯಾಗಿ ನಾವು ಕೊಡಬಹುದು. ಆಪ್ಷನ್ ಡಿ ಸಂಯೋಜಿತ ವಾಕ್ಯ. ನೆಕ್ಸ್ಟು ಕೊನೆಯ ಪ್ರಶ್ನೆ ನೋಡಿ, ಮಗುವಿನ ಭಾಷಾ ಕಲಿಕೆಯಲ್ಲಿ ಇದು ಮೂಲ ಕೌಶಲ ಅಂತ ಕೇಳಿದ್ದಾರೆ. ಒಂದು ಮಗುವಿನ ಭಾಷೆ ಕಲಿಕೆಯಲ್ಲಿ ಒಂದು ಮಗು ಭಾಷೆಯನ್ನು ಕಲಿತಾ ಇದೆ ಅಂತಂದ್ರೆ ಇದು ಒಂದು ಮೂಲ ಕೌಶಲ ಆಗಿರುತ್ತೆ, ಒಂದು ಸ್ಕಿಲ್ ಆಗಿರುತ್ತೆ ಅಂತ. ಯಾವ್ದು ಹಾಗಾದ್ರೆ? ಆಪ್ಷನ್ 1 ಬರಹ, ಆಪ್ಷನ್ 2 ಮಾತುಗಾರಿಕೆ, ಆಪ್ಷನ್ ಸಿ ಆಲೈಸುವಿಕೆ, ಆಪ್ಷನ್ ಡಿ ಓದುಗಾರಿಕೆ. ಆಲೈಸುವಿಕೆ ಅಂತಂದ್ರೆ ಕೇಳೋದು, ನಾವೇನು ಮಾತಾಡ್ತಾ ಇರ್ತೀವಿ ಅದನ್ನ ಮಗು ಕೇಳಿಸ್ಕೊತಾ ಇರುತ್ತಲ್ವ, ಸೊ ಅದು ಫಸ್ಟು ಕೇಳಿಸ್ಕೊಳ್ಳುತ್ತೆ, ಅದಾದ್ಮೇಲೆ ಏನು ಕೇಳಿಸ್ಕೊಂಡಿರುತ್ತೋ ಅದನ್ನ ಮಾತಾಡೋದಕ್ಕೆ ಪ್ರಯತ್ನ ಮಾಡುತ್ತೆ ಅಂತ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಸಿ ಆಲೈಸುವಿಕೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.